ಒಳ ಮೀಸಲಾತಿ ಜಾರಿಗೆ ಹರಿಹರ ಆನಂದಸ್ವಾಮಿ ಒತ್ತಾಯ. ಸುಪ್ರೀಂ ಕೋರ್ಟ್ ಆದೇಶದಂತೆ ಕರ್ನಾಟಕ ಸರ್ಕಾರ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ಜಾರಿಗೊಳಿಸಬೇಕು ಎಂದು ಕರ್ನಾಟಕ ದಲಿತ ಚಳವಳಿ ನವ ನಿರ್ಮಾಣ ವೇದಿಕೆ ಪ್ರಮುಖ ಹರಿಹರ ಆನಂದಸ್ವಾಮಿ ಒತ್ತಾಯಿಸಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಒಳ ಮೀಸಲಾತಿ ಹಿನ್ನೆಲೆಯಲ್ಲಿ ದಲಿತ ಪರ ಚಳವಳಿಗಳು ತಮ್ಮನ್ನು ತಾವು ಸ್ವವಿಮರ್ಶೆಗೆ ಒಳಪಡಿಸಿಕೊಳ್ಳಬೇಕಾಗಿದೆ. ಪ್ರಸ್ತುತ ಒಳ ಮೀಸಲಾತಿಯ ಕಿಚ್ಚು ಕರ್ನಾಟಕದಾದ್ಯಂತ ಧೂಳೆಬ್ಬಿಸಿದೆ. ಮೀಸಲಾತಿಯ ಮೂಲ ಆಶಯ ಯಾರು ಅಸ್ಪೃಶ್ಯರಾಗಿದ್ದು ಅತ್ಯಂತ ಸಂಕಷ್ಟದಲ್ಲಿ ಬದುಕುತ್ತಿರುವರೋ ಅಂಥವರ ಪುನರುಜ್ಜೀವನಕ್ಕಾಗಿ ಸ್ವಾತಂತ್ರ್ಯ ನಂತರದ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಕಾಂಗ್ರೆಸ್ ಮತ್ತು ಮಹಾತ್ಮ ಗಾಂಧೀಜಿಯವರ ಒಡಂಬಡಿಕೆಯ ಹಿನ್ನೆಲೆಯಲ್ಲಿ ಪ್ರತ್ಯೇಕ ಮತದಾನದ ಹೊರತಾಗಿ ಮೀಸಲಾತಿ ಅಸ್ತಿತ್ವಕ್ಕೆ ತರಲಾಗಿದೆ ಎಂದರು. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರವು ಈ ಹಿಂದೆ ಅವಧಿಯಲ್ಲಿ ಇಡಬ್ಲ್ಯೂಎಸ್ ಹೆಸರಿನಲ್ಲಿ ಜಾರಿಗೊಳಿಸಿದ ಮೀಸಲಾತಿಗೆ ದೇಶದ ಮೀಸಲಾತಿ ಪರ ಚಳವಳಿಗಳು ತೋರಿದ ಮಹಾ ಮೌನ ನಿಜಕ್ಕೂ ಆಘಾತಕಾರಿ. ಯಾವುದೇ ಬೇಡಿಕೆ, ಆಗ್ರಹ, ಧರಣಿ, ಹೋರಾಟಗಳಿಲ್ಲದೆ ಸುಲಲಿತವಾಗಿ ಶೇಕಡಾ 10ರಷ್ಟು ಮೀಸಲಾತಿ ದಕ್ಕಿಸಿಕೊಂಡ ಹಿಂದೂ ಶ್ರೇಣೀಕೃತ ವ್ಯವಸ್ಥೆಯ ಮೇಲ್ವರ್ಗಗಳ ಕುರಿತಾಗಿ ಜಾಣ ಮೆರುಗು ತೋರುವ ನಾವು ಹತ್ತಾರು ವರ್ಷಗಳಿಂದ ಒಳ ಮೀಸಲಾತಿಗಾಗಿ ಆಗ್ರಹಿಸುತ್ತಿರುವ ಸಹೋದರ ಸಮುದಾಯಗಳ ಕುರಿತಾಗಿ ತಾಳೆದಿರುವ ಅವಜ್ಞೆ ನಿಜಕ್ಕೂ ಆಷಾಢಭೂತಿತನದ್ದಾಗಿದೆ ಎಂದು ಹರಿಹರ ಆನಂದಸ್ವಾಮಿ ವಿಷಾದ ವ್ಯಕ್ತಪಡಿಸಿದರು. ಒಳ ಮೀಸಲಾತಿಯ ಈ ಹೋರಾಟ ತಾರ್ಕಿಕ ಅಂತ್ಯವಾಗಬೇಕಾಗಿದೆ. ತಮ್ಮ ನಡುವಿನ ಆಕ್ಷೇಪಗಳನ್ನು ಬದಿಗಿಟ್ಟು ಜನಸಂಖ್ಯೆಗನುಗುಣವಾಗಿ ಮೀಸಲಾತಿ ಹಂಚಿಕೆಗಾಗಿ ಆಗ್ರಹಿಸುತ್ತಿರುವ ಒಳ ಮೀಸಲಾತಿ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿ, ಇಲ್ಲವಾದಲ್ಲಿ ಮೇಲ್ದರ್ಜೆ ಮತ್ತು ಮೇಲ್ಸ್ತರದ ರಾಜಕಾರಣದೊಟ್ಟಿಗೆ ನಮ್ಮ ಎಡಬಲದ ಸಮಯ ಸಾಧಕ ರಾಜಕಾರಣಿಗಳ ತಂತ್ರಕ್ಕೆ ಬಲಿಯಾಗುತ್ತೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಅಸ್ಪೃಶ್ಯ ಸಮಾಜ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತದೆ. ದಯವಿಟ್ಟು ಅಸ್ಪೃಶ್ಯರೊಳಗಿನ ಉಳ್ಳವರು ಉದಾರತೆಯನ್ನು ತೋರಿಸಬೇಕಾಗಿದೆ. ಈಗ ಸರ್ಕಾರ ರಚನೆ ಮಾಡಿರುವ ಯಾವ ಆಯೋಗಗಳಿಂದಲೂ ಮೀಸಲಾತಿ ಸಮಸ್ಯೆ ಪರಿಹಾರ ಸಿಗುವುದಿಲ್ಲ. ಈ ವಿಚಾರವಾಗಿ ಗಂಭೀರವಾಗಿ ಪರಿಗಣಿಸಿ ಅಸ್ಪೃಶ್ಯ ಬಂಧುಗಳು ಒಂದಾಗಿ ಒಳ ಮೀಸಲಾತಿ ಜಾರಿಗೆ ಮುಂದಾಗಬೇಕು ಎಂದು ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಸೋಮಯ್ಯ ಮಲೆಯೂರು, ಆಲಗೂಡು ಚಂದ್ರಶೇಖರ, ಹರಕುಮಾರ, ಪ್ರಜ್ವಲ್ ಹಾಜರಿದ್ದರು. ವರದಿ: ಹೋಮನಂಜುಂಡನಾಯ್ಕ, NKS TV4, ಚಾಮರಾಜನಗರ.
ಪತ್ರಿಕಾಗೋಷ್ಠಿ ನಮ್ಮ ನಗರದಲ್ಲಿ ಕರೆಯಲಾಗಿದೆ. ಈ ಗೋಷ್ಠಿಯನ್ನು ಉದ್ದೇಶಿಸಿ ಹರಿಹರ ಆನಂದ ಸ್ವಾಮಿಯವರು ಮಾತನಾಡಲಿದ್ದಾರೆ ಹಾಗೂ ಸಿ ಹರಕುಮಾರ್ ಅವರು ಈ ಗೋಷ್ಠಿಯಲ್ಲಿದ್ದಾರೆ. ಆಲ್ಗೂಡು ಚಂದ್ರಶೇಖರ್ ಅವರು ಗೋಷ್ಠಿಯಲ್ಲಿದ್ದಾರೆ. ನಾಗಸ್ವಾಮಿಯ ಮನೆಯವರು ಪ್ರಜ್ವಲ್ ಅಂತ ಇಲ್ಲಿ ಅವರು ಗೋಷ್ಠಿಯಲ್ಲಿದ್ದಾರೆ. ಈ ಗೋಷ್ಠಿಯನ್ನು ಉದ್ದೇಶಿಸಿ ಹರಿಹರ ಆನಂದ ಸ್ವಾಮಿಯವರು ಮಾತನಾಡಲಿದ್ದಾರೆ.
ಏನಾಗಿತ್ತು?
ನವನಿರ್ಮಾಣ ವೇದಿಕೆಯ
ಕರ್ನಾಟಕ ದಲಿತ ಚಳವಳಿ ನವನಿರ್ಮಾಣ ವೇದಿಕೆ
ಅಧ್ಯಕ್ಷರು.
ಓಕೆ ಸರ್, ಹಾಂ, ಮಾತಾಡಿ ಸರ್.
ಸ್ನೇಹಿತರೆ, ತಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈ ದಿನದ ಪತ್ರಿಕಾಗೋಷ್ಠಿಯ ಉದ್ದೇಶ, ಕರ್ನಾಟಕ ರಾಜ್ಯದಲ್ಲಿ ಇವತ್ತೇನು ಅಸ್ಪೃಶ್ಯರ ನಡುವಿನ ಈ ಮೀಸಲಾತಿಯ ಸಮರ ಗಗನ ಮುಟ್ಟಿರ್ತಕ್ಕಂಥದ್ದು ನಿಜವಾಗಿಯೂ ಒಂದು ರೀತಿಯ ಅಸ್ಪೃಶ್ಯ ಸಮೂಹದ ಸ್ತರದಲ್ಲಿ ನಿಂತು ನೋಡೋದಾದರೆ ಇದೊಂದು ಆಘಾತಕಾರಿ ಸಂಘಟನೆ, ಆಘಾತಕಾರಿ ಸಂಗತಿ. ಇಂತಹ ಒಂದು ಬಹಳ ಸೂಕ್ಷ್ಮವಾದ ವಿಷಯವನ್ನು ಸೌಹಾರ್ದಯುತವಾಗಿ ಬಗೆಹರಿಸ್ಕೋಬೇಕಾಗಿದ್ದಂಥ ನಾವುಗಳು ಬೀದಿ ಕಾಲ್ಗೆ ಇಳಿದಿರ್ತಕ್ಕಂಥದ್ದು ಶತಮಾನಗಳ ಹಿಂದಕ್ಕೆ ನಮ್ಮನ್ನು ದೂಡ್ದಂಗಾಗುತ್ತೆ. ಇದನ್ನು ಅಸ್ಪೃಶ್ಯ ಸಮೂಹದ ಎಲ್ಲ ಪ್ರಜ್ಞಾವಂತರು, ರಾಜಕಾರಣಿಗಳು ಮತ್ತು ಎಲ್ಲ ವಿದ್ಯಾರ್ಥಿಗಳು ಎಲ್ಲರೂ ಯೋಚನೆ ಮಾಡಬೇಕಾದಂಥ ಸಂಗತಿ. ಸಾಮಾನ್ಯ ತಿಳುವಳಿಕೆ ಪ್ರಕಾರ ನಮ್ಮ ಹಳ್ಳಿ ಜನರಿಗೆ ಬಹಳ ಚೆನ್ನಾಗಿ ಗೊತ್ತು ಈ ಅಸ್ಪೃಶ್ಯ ಸಮೂಹದ ನಡವಳಿಕೆ ಮತ್ತು ಅವ್ರಿಗಿರ್ತಕ್ಕಂಥ ಸಾಮಾಜಿಕ ಸ್ಟೇಟಸ್, ಸಾಮಾಜಿಕ ಒಂದು ಇದು ಏನು, ಅವ್ರಿಗೆ ಇರ್ತಕ್ಕಂಥ ಗೌರವ, ಅದೆಲ್ಲವೂ ಎಲ್ರಿಗೂ ಗೊತ್ತಿರುವಂಥದ್ದು. ಇವರು ಇಬ್ಬರು ಸಹ ತಿರಸ್ಕೃತರು, ಬಹಿಷ್ಕೃತರು. ಇವರು ಯಾವುದೋ ಕನಸಿನ ಗಂಟಿಗಾಗಿ ಇವತ್ತು ಹೀಗೆ ಬಲಿ ಬಿದ್ದು ಒಬ್ರಿಗೊಬ್ರು ಕೆಸರೆರ್ತಾ ಇರೋದು ನಿಜವಾಗಿಯೂ ಇದು ದಾಯಾದಿ ಕಲಹದ ಪರಾಕಾಷ್ಠೆ. ಈಗ ಅಣ್ಣ ತಮ್ಮಂದಿರ ಅಪ್ಪನ ಆಸ್ತಿ ಹಂಚ್ಕೊಳ್ಳುವಾಗ ಒಬ್ರಿಗೊಬ್ರು ಚಾಕು ಹಾಕಂತಾರಲ್ಲ, ಆ ಮಟ್ಟಕ್ಕೆ ಆಗ್ತಾ ಇದೆ. ಇದು ಹಿಂಗಾಗಬಾರ್ದು. ಅದಕ್ಕೆ ಒತ್ತು ಕೊಡ್ತಾ ಇರ್ತಕ್ಕಂಥದ್ದು ಎಲ್ಲ ರಾಜಕೀಯ ಪಕ್ಷಗಳು. ಇವ್ರನ್ನ ಒಟ್ಟಾಗಿರ್ಲಿಕ್ಕೆ ಬಿಡ್ತಿಲ್ಲ. ಇವ್ರನ್ನ ಡಿವೈಡ್ ಮಾಡಿದ್ರೆ ಮಾತ್ರ ಓಟಿನ ಬ್ಯಾಂಕ್ ಸೃಷ್ಟಿ ಮಾಡ್ಬೋದು. ಇವರು ಯಾವುದೋ ಒಂದು ಪಕ್ಷಕ್ಕೆ ಓಟ್ ಹಾಕೊಂಡು ಬರ್ತಿದ್ರು, ಅವ್ರನ್ನ ಹೊರಗೆ ತೆಗೆಯೋದು ಹೆಂಗೆ, ಅದಕ್ಕೆ ಇನ್ನೊಂದು ಏನೋ ಸೃಷ್ಟಿ ಮಾಡ್ಬೋದು. ಹೀಗೆ ಡಿವೈಡ್ ಅಂಡ್ ರೂಲ್ ನಡೀತಾ ಇದೆ. ಇದರ ಇದು ಷಡ್ಯಂತ್ರ ಈ ಸಮೂಹದ ಮುಖಂಡರುಗಳಿಗೆ, ನೇತಾರರಿಗೆ ಗೊತ್ತಾಗ್ತಾ ಇದೆ. ಇದನ್ನ ನಾವು ಬಹಳ ಗಂಭೀರವಾಗಿ ಪರಿಗಣಿಸಬೇಕಾಗುತ್ತೆ. ಇವತ್ತೇನು ನಮ್ಮ ರಾಜಕಾರಣಿಗಳೇನಿದ್ದಾರೋ ಅಸ್ಪೃಶ್ಯ ರಾಜಕಾರಣಿಗಳು ಮತ್ತೆ ಚಳವಳಿಗಳು ಎಲ್ಲಕ್ಕಿಂತ ಹೆಚ್ಚಾಗಿ ಏನು ಸಮಗ್ರ ಬದಲಾವಣೆಯ ಆಶಯವನ್ನು ಹೊತ್ತಿದ್ದಂಥ ಚಳವಳಿ ಎಲ್ಲ ಜಾತಿಯ ಧರ್ಮದ ಬಡವರನ್ನ ತನ್ನ ತೆಕ್ಕೆಗೆ ತಗೋಬೇಕು ಅಂತೇಳಿ ಕಟ್ಟಿದಂಥ ಚಳವಳಿ ಇವತ್ತು ಛಿದ್ರಗೊಂಡಿದೆ. ಆ ಛಿದ್ರಗೊಂಡ ಹಿನ್ನೆಲೆಯಲ್ಲಿ, ಈ ಛಿದ್ರಗೊಂಡ ಹಿನ್ನೆಲೆಯ ಒಂದು ಏನು ಆ ಚೂರಿನ ನಾಯಕರುಗಳು ತಮ್ಮ ಅಸ್ತಿತ್ವವನ್ನು ಕ್ಲೈಮ್ ಮಾಡ್ತಾರೆ. ಕ್ಲೈಮ್ ಮಾಡೋಕ್ಕೆ ಸಲುವಾಗಿ ಈ ಎಡಬಲ ಸಂಗತಿಯನ್ನ ಬಿರುಕನ್ನು ಹೆಚ್ಚು ಮಾಡ್ತಾ ಇದ್ದಾರೆ. ಇದು ತಪ್ಪಬೇಕು. ಇದನ್ನ ನಾವು ಕನಸು ಗಂಟಾಗಿ ಮಾಡಕ್ ಬಿಡಬಾರ್ದು. ಇದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದತ್ತವಾಗಿ ನಮ್ಮ ದೊರಕಿಸ್ಕೊಟ್ಟಂಥದ್ದು ಸುಮ್ಮನೆ ಸುಲಭವಾಗಿ ದೊರಕಿಸ್ಕೊಟ್ಟಿಲ್ಲ. ಅವರು ಕಾಂಗ್ರೆಸ್ಸಿನ ವಿರುದ್ಧ, ಆವತ್ತಿನ ಮಹಾತ್ಮ ಗಾಂಧಿಯವರ ಆ ಮನೋಸ್ಥಿತಿಯ ವಿರುದ್ಧ ದೊಡ್ಡ ಹೋರಾಟವನ್ನೇ ಮಾಡಿದ್ದಾರೆ. ಬಹಳಷ್ಟು ಸಾರಿ ಅವರೊಟ್ಟಿಗೆ ಜಿಜ್ಞಾಸೆ ಒಳಗಾಗಿದ್ದಾರೆ, ಮೀಟಿಂಗ್ ಮಾಡಿದ್ದಾರೆ. ಇದರ ಅವರ ಹೋರಾಟದ ಫಲದಿಂದಾಗಿ ನಾವು ಮೊದಲು ಮೂಲಭೂತವಾಗಿ ಸಪರೇಟ್ ಸೆಟಲ್ಮೆಂಟ್ ಅನ್ನ ಕೇಳಿದ್ರು ಬಾಬಾ ಸಾಹೇಬ್, ಪ್ರತ್ಯೇಕ ಮತದಾನ ಪದ್ಧತಿಯನ್ನ ಕೇಳಿದ್ರು ಬಾಬಾ ಸಾಹೇಬ್. ಆದ್ರೆ ಇವತ್ತು ಕನಿಷ್ಠ ಆ ಹೋರಾಟದ ಫಲದಿಂದಾಗಿ ಮೀಸಲಾತಿ ಸಿಕ್ಕಿದೆ. ಮೀಸಲಾತಿ ರಾಜಕಾರಣಿಗಳ ಈ ಷಡ್ಯಂತ್ರಕ್ಕೆ ಬಲಿಯಾಗಿದೆ. ಈ ಮೀಸಲಾತಿಯನ್ನ ವೋಟ್ ಬ್ಯಾಂಕ್ ಆಗಿ ಇವರು ಪರಿವರ್ತಿಸಿದ್ದಾರೆ. ಈ ವೋಟ್ ಬ್ಯಾಂಕ್ ಆಗಿ ಪರಿವರ್ತಿಸಿರ್ತಕ್ಕಂಥ ಒಂದು ಅವ್ರ ಷಡ್ಯಂತ್ರ ನಮಗೆ ಅರ್ಥ ಆಗದೆ ಇರ್ತಕ್ಕಂಥ.
ಸರ್.
ಸ್ನೇಹಿತರೆ, ಅಸ್ಪೃಶ್ಯರ ನಡುವಿನ ಒಳ ಮೀಸಲಾತಿಯ ಈ ಕುಯಿಲು ಇಡೀ ಕರ್ನಾಟಕ ರಾಜ್ಯದಾದ್ಯಂತ ದೊಡ್ಡ ಒಂದು ಕಂದಕವನ್ನೇ ಎರಡೂ ಸಮೂಹಗಳ ನಡುವೆ ಸೃಷ್ಟಿ ಮಾಡ್ತಿರ್ತಕ್ಕಂಥದ್ದು ವಿಷಾದದ ಸಂಗತಿ. ಈಗ ಪ್ರಸ್ತುತ ಸರ್ಕಾರಗಳು ಸರ್ವೋಚ್ಚ ನ್ಯಾಯಾಲಯದ ಆದೇಶವನ್ನು ಗಂಭೀರವಾಗಿ ಪರಿಗಣಿಸಿ ಕೂಡಲೇ ಜನಸಂಖ್ಯೆ ಆಧಾರಿತವಾಗಿ ಈ ಮೀಸಲಾತಿಯನ್ನು ಜಾರಿಗೊಳಿಸುವ ನಿಟ್ಟಿನಲ್ಲಿ ಈಗೇನು ಏನು ವಿಳಂಬ ಮಾಡ್ಕೊಂಡು ಬಂದು ಬಂದು ಒಂದು ಮುಂದೂಡ್ತಾ ಮುಂದೂಡ್ತಾ ಈ ಬಂದು ಇವತ್ತು ಎರಡೂ ಸಮೂಹಗಳು ಬೀದಿಗಿಳಿದು ದಾಯಾದಿ ಮಾತ್ಸರ್ಯವನ್ನು ತೋರಿಸ್ತಿರ್ತಕ್ಕಂಥದ್ದು ನಿಜವಾಗ್ಲೂ ಅಪಾಯಕಾರಿ ಒಂದು ಸಂಗತಿಯಾಗಿದೆ. ಎಲ್ಲ ದಲಿತ ಪರ ಸಂಘಟನೆಗಳು, ದಲಿತ ಸಂಘಟನೆಗಳು ಈ ಕಾರಣದಿಂದಲೇ ಒಬ್ರಿಗೊಬ್ರು ಕತ್ತಿ ಮುಸಿಯುವಂಥ ಒಂದು ಕೃತ್ಯಕ್ಕೆ ಇಳಿದಿರ್ತಕ್ಕಂಥದ್ದು, ಒಬ್ಬರ ಮೇಲೊಬ್ರು ಕೆಸರೆರಚಾಡ್ತಾ ಇರ್ತಕ್ಕಂಥದ್ದು, ಇದೆಲ್ಲವೂ ತಪ್ಪಬೇಕಾದ್ರೆ ಕೂಡಲೇ ಸರ್ಕಾರ ಏನು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಒಂದು ಏನು ಈ ಮೀಸಲಾತಿಯ ಹಂಚಿಕೆ ಆಗಬೇಕಾಗಿದೆಯೋ ಅದನ್ನ ಜನಸಂಖ್ಯೆ ಆಧಾರಿತವಾಗಿ ಆಯಾ ಒಂದು ಹಿಂದೂ ಸಮೂಹಗಳ ಹಿಂದುಳಿದುವಿಕೆಯನ್ನ ಆಧಾರವಾಗಿಟ್ಟುಕೊಂಡು ಹಂಚಬೇಕು. ಇಂಥ ಒಂದು ಸಂಗತಿ, ಇಂಥ ಒಂದು ದೊಡ್ಡ ಘಟನಾವಳಿಗೆ ಆಸ್ಪದ ಕೊಟ್ಟು ಇಡೀ ಸಮೂಹವನ್ನ ಛಿದ್ರಗೊಳಿಸುವಂಥದ್ದು, ಇಡೀ ಸಮೂಹದ ಆಶಯಗಳಿಗೆ ನಾವು ಇದು ಕೊಳ್ಳಿ ಇಡ್ತಕ್ಕಂಥ ಕೆಲಸ ಆಗಬಾರ್ದು. ಸಂಘಟನೆಗಳು ಎಲ್ಲರೂ ತಮ್ಮ ಸ್ವವಿಮರ್ಶೆಗೆ ತಮ್ಮನ್ನ ತಾವು ಒಳಪಡಿಸ್ಕೋಬೇಕು. ಸ್ವವಿಮರ್ಶೆಗೆ ಒಳಪಡಿಸ್ಕೊಂಡು ನಾವು ಮುಂದಿನ ದಿನಗಳಲ್ಲಿ ಅಸ್ಪೃಶ್ಯ ಸಮಾಜ ಒಟ್ಟಿಗೆ ಮುನ್ನಡೆಯಲಿಕ್ಕೆ ಬೇಕಾದಂಥ ಎಲ್ಲ ವಾತಾವರಣವನ್ನು ಸೃಷ್ಟಿ ಮಾಡಬೇಕು ಅಂತೇಳಿ ಈ ಮೂಲಕ ನಮ್ಮ ಎಲ್ಲ ದಲಿತ ಪರ, ಎಲ್ಲ ಪ್ರಗತಿಪರ ಸಂಘಟನೆಗಳ ಮಾನ್ಯರಲ್ಲಿ ವಿನಂತಿಸ್ತೀನಿ.
ತಮ್ಮ ಹೆಸರು?
ಹರಿಹರ ಆನಂದ್ ಸ್ವಾಮಿ.
ಏನು ಪೋಸ್ಟಿಗೆ ಸರ್?
ನಾನು ದಲಿತ ಚಳವಳಿ ನವನಿರ್ಮಾಣ ವೇದಿಕೆಯ ಮುಖಂಡ. ಈ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಇವತ್ತು ಕರ್ನಾಟಕದಾದ್ಯಂತ ನಾವು ಎಲ್ಲ ಕಡೆ ಪ್ರವಾಸ ಮಾಡ್ತಾ ಇದ್ದೀವಿ, ಎಲ್ಲ ಕಡೆ ಈ ಜಾಗೃತಿ ಪೂರಕವಾದಂಥ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಪೂರಕವಾಗಿ ನಾವು ಇವತ್ತು ಚಾಮರಾಜನಗರದಲ್ಲಿ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಬೇಕು, ತಮ್ಮ ಬೆಂಬಲವನ್ನು ಇಂದ ಒಂದು ನೈತಿಕ ಚಳವಳಿಗೆ ಕೇಳಬೇಕು ಅಂತ ಹೇಳಿ ಬಂದಿದ್ದೀವಿ. ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ಇರಲಿ. ಮುಂದುವರೆದು ಮಾನ್ಯ ಹರಕುಮಾರ್ ಅವರು ಮಾತಾಡ್ತಾರೆ. ಬಹಳ ಇದು ಸಂಬಂಧ.